ರೈಲ್ವೆ ಮೇಲ್ಸೇತುವೆ ಬಳಿ ತಡೆಗೋಡೆ ನಿರ್ಮಾಣಕ್ಕೆ ಒತ್ತಾಯ. channapatna ನಗರದ ಮಾರುತಿ ಬಡಾವಣೆ ಮಾರ್ಗವಾಗಿ ರಾಮಮ್ಮನ ಕೆರೆ ಹತ್ತಿರದ ರಸ್ತೆಯ ಬಳಿ ರೈಲ್ವೆ ಮೇಲ್ಸೇತುವೆ ಅಳವಡಿಸಲಾಗಿರುವ ತಡೆ ಕಂಬಿಗಳು ಅವೈಜ್ಞಾನಿಕವಾಗಿವೆ. ರೈಲ್ವೆಯ ಮೇಲ್ಸೇತುವೆ ಬಳಿ ತಡೆಗೋಡೆ ನಿರ್ಮಾಣ ಕಾರ್ಯ ಮಾಡಬೇಕೆಂಬುದು ನಾಗರಿಕರ ಒತ್ತಾಯವಾಗಿದೆ.
ನನ್ನ ಹೆಸರು ಕುಮಾರ್ ಅಂತ, ಚಿಕ್ಕೇನಹಳ್ಳಿ. ಈಗ ನಾವು ಚಿಕ್ಕೇನಹಳ್ಳಿಗೆ ಹೋಗುವಂಥ ಸಂದರ್ಭದಲ್ಲಿ ಈ ಕೋರ್ಟ್ ಹಿಂಭಾಗದಲ್ಲಿರ್ತಕ್ಕಂಥ ಬ್ರಿಡ್ಜ್, ರೈಲ್ವೆ ಬ್ರಿಡ್ಜ್ ಏನಿದೆ, ಇಲ್ಲಿ ಈ ತಿರುವು ಯಾವುದೇ ಗಾಡಿಗಳು ಬಂದು ತಿರುವಂಥ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗೋದು ಜಾಸ್ತಿ ಇದೆ. ಯಾಕೆ ಅಂದರೆ ಈ ರೈಲ್ವೆ ಬ್ರಿಡ್ಜ್ ಮೇಲೆ ಕಂಬಿ ಹಾಕಿದ್ದಾರೆ, ಅದ್ರ ಪಕ್ಕ ರೈಲ್ವೆ ಕಂಬಿಗಳನ್ನ ಹಾಕಿದ್ದಾರೆ. ಆದರೆ ಅದು ಅವೈಜ್ಞಾನಿಕವಾಗಿದೆ, ಆಲ್ರೆಡಿ ಮುರಿದೋಗಿದೆ. ಈಗ ಸುಮಾರು ಈಗ ಒಂದು 2 ತಿಂಗಳಿಂದ ಈಚೆಗೆ ಮೂರ್ನಾಲ್ಕು ಜನಕ್ಕೆ ಆಕ್ಸಿಡೆಂಟ್ ಆಗಿದೆ. ಅಲ್ಲಿ ಎರಡು ಸಾವು ಕೂಡ ಸಂಭವಿಸಿದೆ. ಈಗ ಇರುವಂಥ ಸಂಬಂಧಪಟ್ಟವ್ರು ಕೇಳಿದ್ರೆ ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ನಾವಲ್ಲ ಅಂತಾರೆ, PW ಅವರು ನಾವಲ್ಲ ಅಂತಾರೆ. ಇದನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳು ಸೂಕ್ತ ಪರಿಶೀಲನೆ ಮಾಡಿ ಇದನ್ನು ಅವೈಜ್ಞಾನಿಕವಾಗಿ ಏನಿದೆಯೋ ಅದನ್ನು ಸರಿಪಡಿಸಿ ಹೆಚ್ಚು ಮುಂದೆ ಯಾವುದೇ ಸಾವು ನೋವು ಆಗದಂಗೆ ಜವಾಬ್ದಾರಿಯನ್ನು ತಗೋಬೇಕು ಅಂತ ನಾನು ಕೇಳ್ಕೊತೀನಿ.
ಜೊತೆಗೆ ಇಲ್ಲಿ ಒಂದು ಕಡೆಯಲ್ಲಿ ತಡೆಗೋಡೆ ನಿರ್ಮಾಣ ಕಾರ್ಯ ಮಾಡಲಾಗಿಲ್ಲ. ಇದರಿಂದಾಗಿ ಇಲ್ಲಿ ಆಗಾಗ ರಸ್ತೆ ಅಪಘಾತಗಳು ಸಂಭವಿಸುತ್ತಿವೆ. ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಮತ್ತು ರೈಲ್ವೆ ಇಲಾಖೆ ಅಧಿಕಾರಿಗಳು ಜಂಟಿಯಾಗಿ ಸ್ಥಳ ಪರಿಶೀಲನೆ ನಡೆಸುವ ಮೂಲಕ ಇನ್ನಾದರೂ ರಸ್ತೆಯ ಎರಡೂ ಬದಿಯಲ್ಲಿ ವೈಜ್ಞಾನಿಕವಾಗಿ ಸುಸಜ್ಜಿತವಾದ ಕಂಬಿಗಳ ಅಳವಡಿಕೆ ಮತ್ತು ತಡೆಗೋಡೆ ಇಲ್ಲದ ಕಡೆ ಗುಣಮಟ್ಟದ ತಡೆಗೋಡೆ ನಿರ್ಮಾಣ ಮಾಡುವ ಮೂಲಕ ಮುಂದಾಗುವ ಅವಘಡಗಳನ್ನು ತಪ್ಪಿಸುವರೇ ಕಾದು ನೋಡಬೇಕಾಗಿರುತ್ತದೆ.